ನಮಗೀಗಿದು ಎಷ್ಟು ಅನುಕೂಲ ಆಗೈತೆ ಅಂದ್ರೆ ಕಳೆನೂ ಬರಲ್ಲ, ಉಳುಮೆನೂ ಮಾಡಲ್ಲ ನಾವೀಗ.
ಹ್ಞೂ
ಈಗ ಭೂಮಿಗೆ ಅಂದ್ರೆ ತಾಯಿಗೆ ಸರ್ ತಲೆ ಮೇಲೆ ಸೆರಗಿ ಹೆಂಗೆ ಇರ್ಬೇಕಲ್ಲ ಸರ್, ಆ ಥರ ಭೂಮಿಗೇನು ಮೇಲೆ ಮುಚ್ಚಿಗೆ ಅನ್ನೋ ಒಂದು ಸೆರಗು ಬೇಕೇ ಬೇಕು.
ಹಾಂ
ಖರ್ಚು ಇಲ್ಲ ಸರ್, ನಮ್ದು ಖರ್ಚು ಏನಂದ್ರೆ ಏನು ಇಲ್ಲ ಸರ್. ನಮ್ಮ ನಮ್ಮ ಕೆಲಸ ಬಿಟ್ಟು ಖರ್ಚಿಲ್ಲ. ಕನೇರಿ ಮಠದ ಅಜ್ಜರು ಹೇಳ್ತಾರೆ ಸರ್, ಭೂಮಿ ಇಟ್ಕೊಂಡು ತರಕಾರಿ ಚೀಲ ಹಿಡ್ಕೊಂಡು ಹೋಗ್ತಾನಂದ್ರೆ ಅವ್ರು ರೈತನ ಅಲ್ಲ.
ಹ್ಞೂ
ನಮ್ಮಲ್ಲೇ ತಾಳ್ಮೆ ಕಡಿಮೆ ಆಗಿದೆ ಸರ್, ಶ್ರಮನೂ ಕಡಿಮೆ ಆಗಿದೆ ಸರ್.
ಕರೆಕ್ಟ್.
ಒಮ್ಮಕ್ಳೇ ಆಗಲ್ಲ ಸರ್, ಆ ಹಂತ ಹಂತ ಬರ್ಬೇಕು ಸರ್ ನಾವು.
ಸವಣೂರು ತಾಲೂಕಿನ ವರದಾ ನದಿಯ ತೀರದಲ್ಲಿರುವ ಭೀಮಣ್ಣನ ಜಮೀನಿನ ಸೌಂದರ್ಯವನ್ನು ಸವಿದು ಬಂದಿದ್ದೇವೆ. ಇದರ ಮೊದಲನೆಯ ಕಂತು ಈಗಾಗಲೇ Hasiruvasi ಪ್ರಸ್ತುತಪಡಿಸಿದೆ. ಗಮನಿಸಲ್ಲದೆ ಇರುವವರು ದಯಮಾಡಿ ಯೂಟ್ಯೂಬ್ ಚಾನೆಲ್ ನನ್ನ ವೀಕ್ಷಿಸಿ. ಇದೀಗ ಭೀಮಣ್ಣನ ತೋಟದ ಹಿರಿಮೆಯ ಎರಡನೇ ಕಂತು ತಮ್ಮೆದುರುಗಿದೆ.
ಕಳಸೂರು ಗ್ರಾಮ, ಸವಣೂರು ತಾಲೂಕು, ಹಾವೇರಿ ಜಿಲ್ಲೆ.
ಹಾಂ, ಓಕೆ.
ನನ್ನ ಹೆಸರು ಭೀಮಣ್ಣ ಚಿಗರಿ ಅಂತ.
ಏನೆಲ್ಲ ಮಾಡಿದ್ದೀರಿ ಭೀಮಣ್ಣ ಅವರೇ ನಿಮ್ಮ ಕೆಲಸ?
ನಮ್ಮ ತೋಟದಲ್ಲಿ ಸರ್ ಸಮಗ್ರ ತೋಟಗಾರಿಕೆ ಬೆಳೆ,
ಹಾಂ
ಅಂತರ ಬೆಳೆಯಾಗಿ ಬೇರೆ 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 ಬೆಳೆಯನ್ನು ಹಾಕೇವಿ.
ಹಾಂ
ಇದರ ಮೇನ್ ನಮ್ಮದು ಪೇರ್ಲ, ಚಿಕ್ಕು, ತೆಂಗು, ಬೆಟ್ಟದ ನೆಲ್ಲೆ, ಲಿಂಬು, ಸೀಡ್ಲೆಸ್ ಲಿಂಬು, ಆಮೇಲೆ ಜಂಬೂ ನೇರಳೆ, ಚಿಕ್ಕು, ಇಷ್ಟೆಲ್ಲ ಬೆಳೆ ಅದಾವೆ ಸರ್.
ಹಾಂ ಹಾಂ ಓಕೆ ಹಾಂ ಹ್ಞೂ
ಅದ್ರ ಇನ್ನೂ ಬೇರೆ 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 ಬೆಳೆನೂ ಅದಾವೆ.
ಸೊ ನೀವು ಅಣ್ಣ ತಮ್ಮ ತಮ್ಮ ಮೂರು ಜನ?
ಮೂರು ಜನ ನಾವು ಅಣ್ಣ ತಮ್ಮರು ಸರ್, ಮೂರು ಜನನೂ ನಾವು ಒಟ್ಟಿಗೆ ಅದಾವೆ ಸರ್.
ಹಾಂ,
ಅಷ್ಟು ಎಲ್ಲ ಅಷ್ಟು ಒಟ್ಟಿಗೆ ಸೇರಿ ಎಲ್ಲ ಕೃಷಿ.
ಓಕೆ ಓಕೆ. ಮೂರು ಜನ ಸೇರಿ ನೀವು ಕೃಷಿಯನ್ನು ಕೈಗೊಂಡಿದ್ದೀರಿ.
ಹಾಂ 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 ಹ್ಞೂ ಸರ್. ಆಮೇಲೆ ದೇಶಿ ಆಕಳು ಸಾಕಾಣಿಕೆ ಇದೆ ಸರ್.
ಹಾಂ, ಓಕೆ.
ಆಮೇಲೆ ನಾಟಿ ಕೋಳಿ ಸಾಕಾಣಿಕೆ.
ಎಷ್ಟು ಕೋಳಿಗಳಿವೆ?
ಮುನ್ನೂರು ಕೋಳಿ ಇದೆ ಸರ್ ಈಗ.
ಓಕೆ ಓಕೆ.
ಹ್ಞೂ
ಸೊ ದೇಸಿ ಆಕಳುಗಳು?
ಹತ್ತಿದೆ ಸರ್.
ಓಕೆ.
ಸರ್ ಇದು ಇದು ಗೆಣಸಿನ ಬಳ್ಳಿ ಸರ್ ಇದು.
ಹಾಂ
ಈಗ ನಮಗೆ ಮೊದಲೆಲ್ಲ ಉಳುಮೆ ಮಾಡೋದು, ಕಳೆ ತೆಗೆಯೋದು ಭಯಂಕರ ಇತ್ತು.
ಹ್ಞೂ
ನಾವು ಒಂದು ಕಡೆ ರೈತರ ಹತ್ರ ಒಂದು ಸಲ ಸಿಕ್ತಿದ್ದು ಬಳ್ಳಿ ತೊಗೊಂಬಂದು ಹಾಕಿದೆ ಸರ್.
ಹ್ಞೂ ಹ್ಞೂ
ನಮಗೀಗಿದು ಎಷ್ಟು ಅನುಕೂಲ ಆಗೈತೆ ಅಂದ್ರೆ ಕಳೆನೂ ಬರಲ್ಲ, ಉಳುಮೆನೂ ಮಾಡಲ್ಲ ನಾವೀಗ.
ಹ್ಞೂ ಸೊ ಇಡೀ ತೋಟಕ್ಕೆ ಇದನ್ನು ಹಾಸಿಬಿಟ್ಟಿದ್ದೀರಿ.
ಹೌದು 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 ಹೌದು.
ಓಕೆ,
ಇದು ಆಮೇಲೆ ಇನ್ನೊಂದು ಸರ್, ಇದು ಒಂದೆಲಗ ಅಂತ ಬರುತ್ತೆ ಸರ್.
ಹೌದು.
ಒಂದೆಲಗನ ಅದು ಫುಲ್ ಪ್ಯಾಕ್ ಆಗ್ಬಿಟ್ಟೆ ಸರ್. ಆಮೇಲೆ ಸರ್ ನಾವು ತೋಟದಂದು ಏನಕ್ಕೆ ಬಿದ್ರು ಎಲ್ಲ ಇಲ್ಲೇ ಹಾಕೊಂಡ್ಬಿಡ್ತೀವಿ ಸರ್, ಎಲ್ಲಿ ಹೊರಗೆ ಹೋಗಂಗಿಲ್ಲ, ಏನು ತೆಗಿಯಲ್ಲ.
ಯಾವುದೂ ಕೃಷಿ ತ್ಯಾಜ್ಯವನ್ನು ಹೊರಗಡೆ ಹಾಕೋದಿಲ್ಲ.
ಹೌದು ಹೌದು ಹೌದು. ಇನ್ನೂ ಹೊರ ಸರ್ ನಮಗೆ ಭೂಮಿಗೆ ಮುಚ್ಚಿಗೆ ಹಾಕತ್ತೆ ಸರ್.
ಏನು ಇದರಿಂದ ಅನುಕೂಲ ಏನು ನಿಮಗೆ? ಹಾಂ,
ಆಮೇಲೆ ಅದು ಕೊಳೆತು ಮತ್ತು ಕೊಟ್ಟಿಗೆ ಗೊಬ್ಬರ ಹಾಕತ್ತೆ ಸರ್.
ಓಕೆ ಓಕೆ.
ಎರೆಹುಳಕ್ಕೆ ಒಳ್ಳೆ ವಾತಾವರಣ ಸಿಗ್ತದೆ ಸರ್. ಈಗ ಭೂಮಿಗೆ ಅಂದ್ರೆ ತಾಯಿಗೆ ಸರ್ ತಲೆ ಮೇಲೆ ಸೆರಗಿ ಹೆಂಗೆ ಇರ್ಬೇಕಲ್ಲ ಸರ್, ಆ ಥರ ಭೂಮಿಗೇನು ಮೇಲೆ ಮುಚ್ಚಿಗೆ ಅನ್ನೋ ಒಂದು ಸೆರಗು ಬೇಕೇ ಬೇಕು.
ಹಾಂ
ಇದು ಎಂಥ ಅನುಕೂಲ ಅಂದ್ರೆ ಈಗ ಮ ದೊಡ್ಡ ಮಳೆ ಆದಾಗ ಮಣ್ಣು ಸೌಕಳಿ ಹಾಕತ್ತೆ ಸರ್.
ಹ್ಞೂ ಹಾಂ,
ನೀರು ಹರಿದು ಮಣ್ಣು ನೀರಿನ ಜೊತೆ ಮಣ್ಣು ಹೋಕತಿ.
ಓಕೆ.
ಇಲ್ಲಿ ಮಣ್ಣು ಹೋಗೋ ಚಾನ್ಸೇ ಇಲ್ಲ ಸರ್.
ಉಳುಮೆ, ಕಳೆ ಕೀಳುವುದು, ಗೊಬ್ಬರ ಹಾಕುವುದು, ನೀರು ಹಾಯಿಸುವುದು, ಹೀಗೆ ಯಾವುದೊಂದು ಚಿಂತೆಯೂ ಅವರಿಗಿಂದು ಇಲ್ಲ. ನೈಸರ್ಗಿಕ ಕೃಷಿ ಪದ್ಧತಿ ಅಳವಡಿಸಿಕೊಂಡ ಮೇಲೆ ಅವರು ಬಿಂದಾಸ್ ಆಗಿ ಇದ್ದಾರೆ.
ಭೀಮಣ್ಣ ಅವರ ತೋಟ ಉಳುಮೆಯನ್ನೇ ಕಾಣದೆ ವರ್ಷಗಳೇ ಕಳೆದವು. ಗೊಬ್ಬರದ ಬದಲು ತೋಟದ ಮರಗಳು ಉದುರಿಸುವ ಎಲೆಗಳು, ಕಸ, ಕಡ್ಡಿ, ತೆಂಗು, ಅಡಕೆಯ ತ್ಯಾಜ್ಯ, ತೀರಾ ಬೆಳೆದು ಹಬ್ಬಿದ ಕಳೆಗಳನ್ನು ಕತ್ತರಿಸಿದ ಭಾಗ, ಹೀಗೆ ಎಲ್ಲವನ್ನೂ ಒಟ್ಟುಗೂಡಿಸಿ ಬೆಳೆಯ ಬುಡಕ್ಕೆ ಮುಚ್ಚುತ್ತಾರೆ. ಕೆಲವೇ ಕೆಲವು ತಿಂಗಳುಗಳಲ್ಲಿ ಅವೆಲ್ಲವೂ ಕೊಳೆತು ಗೊಬ್ಬರವಾಗಿ ಮಣ್ಣು ಸೇರುತ್ತದೆ. ಭೀಮಣ್ಣನವರದು ಬಂಡವಾಳವಿಲ್ಲದ, ಖರ್ಚೂ ಇಲ್ಲದ ಲಾಭದಾಯಕ ಶೂನ್ಯ ಬಂಡವಾಳ ನಿಸರ್ಗ ಸಹಜ ಕೃಷಿ. ಅವರ ಕೃಷಿಗೂ ಪಕ್ಕದ ಜಮೀನಿನ ಇತರೆ ಕೃಷಿಗೂ ವ್ಯತ್ಯಾಸವೇನೆಂಬುದು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಈ ಬಗ್ಗೆ ಪಕ್ಕದ ಜಮೀನಿನ ರೈತರೊಬ್ಬರನ್ನ ಮಾತನಾಡಿಸಿದಾಗ ಈ ವ್ಯತ್ಯಾಸ ಹಸಿರುವಾಸಿಗೆ ಕಂಡು ಬಂದದ್ದು ಹೀಗಿದೆ.
ನಿಮ್ಮ ಕೃಷಿಗೂ ಇವರ ಕೃಷಿಗೂ ವ್ಯತ್ಯಾಸ ಏನು ಅಂತ ಹೇಳ್ತೀರಿ?
ಇಲ್ಲ, ಅವ್ರ ಕೃಷಿ.
ನಿಮ್ಮ ಹೆಸರೇನು ಹೇಳಿ?
ನಮ್ಮ ಹೆಸರು ದೊಡ್ಡಲ್ಲಪ್ಪ ಮಂಟ್ಗಣಿ ಅಂತೇಳಿ.
ಹಾಂ, ನಿಮ್ದು ಎಷ್ಟು ಎಷ್ಟು ಜಮೀನಿದೆ?
ನಾವು ನಾಲ್ಕು ಎಕರೆ ಅದ ರೀ.
ನಲವತ್ತು ಎಕರೆ.
ಹ್ಞೂ.
ಹಾಂ ಹಾಂ, ಏನು ಕೃಷಿ ಮಾಡ್ತೀರಿ ಇದರಲ್ಲಿ?
ಇದರಲ್ಲಿ ಕಾಟನ್ ಮಾಡ್ತೇನೆ ರೀ, ಮೇಜು ಗೊಂಜಾಳ ಮಾಡ್ತೇವೆ, ಶೇಂಗಾ ಮಾಡ್ತೇವೆ, ಆ ನಂತರ ಸೋಯಾಬೀನ್.
ಹಾಂ ಹಾಂ ಹಾಂ, ಓಕೆ ಓಕೆ. ಹಾಂ, ನಿಮ್ಮ ಜಮೀನಿಗೂ ಮತ್ತು ಅವರ ಜಮೀನಿಗೂ ಅನ್ನ ನಿಮ್ಮ ಕೃಷಿಗೂ ಅವರ ಕೃಷಿಗೂ ಏನು ವ್ಯತ್ಯಾಸ?
ವ್ಯತ್ಯಾಸ ಅಂದ್ರೆ ಅವ್ರದ್ದು ಖರ್ಚು ಕಡಿಮೆ, ಕೆಲಸ ಲೇಬರ್ ಕಮ್ಮಿ ಬೇಕಾಕತಿ, ನನಗೆ ಲೇಬರ್ ಹೆಚ್ಚಿಗೆ ಬೇಕಾಕತಿ.
ಹಾಂ ಹಾಂ, ಎಷ್ಟು ಲೇಬರ್ ಬೇಕಾಗ್ತದೆ ನಿಮಗೆ ಒಂದು ಎಕರೆಗೆ?
ಒಂದು ಎಕರೆಗೆ ಹಿಂಗೆ ತೆಗಿಯಂಗಿಲ್ಲ ರೀ ನಾವು.
ಹಾಂ
ನಾವು ಇಡೀ ನಾಲ್ಕು ಎಕರೆಗೆ ಅದು ಕಾಯಂ ಪರ್ಮನೆಂಟ್ ಬೇಕಲ್ಲ ಲೇಬರು, ಪರ್ಮನೆಂಟ್ ಒಂದು ನಾಲ್ಕೈದು ಮಂದಿರ ಕನಿಷ್ಠ ಬೇಕು.
ಹಾಂ ಹಾಂ ಹ್ಞೂ ಹ್ಞೂ ಅವರಿಗೆ ಹಾಂ
ಯಾಕಂದರೆ ಆರು ಪಂಪ್ ಸೆಟ್ ಅವ, ಆರು ಪಂಪ್ ಸೆಟ್ ನೀಗಿಸ್ಬೇಕಲ್ಲ, ಓಸು ಒಂದೇ ಕಡೆಗೆ ಬರಂಗಿಲ್ಲ ಟೈಮ್.
ಹ್ಞೂ ಅವ್ರ ಹಾಂ
ಆಮೇಲೆ ತಡ ತಡದ ಅದು ಬೇರೆ ಇದು ಬೇರೆ, ಅದನ್ನ ಹಾಸ್ಬೇಕು ಇದನ್ನ ಹಾಸ್ಬೇಕು ಅನ್ನೋ ತೇರಿ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ನಮಗೊಂದು ಐದಾರು ಜನ ಲೇಬರ್ ಬೇಕು.
ಹ್ಞೂ ಅವರಿಗಲೇ
ಅವ್ರಿಗೆ ಲೇಬರ್ ಎರಡು ಮಂದಿ ಯಾರು ಸಾಕು ಅವ್ರ ಮನೆಯವರು.
ಓಕೆ ಓಕೆ. ನಿಮ್ಮ ಕೃಷಿ ಎಷ್ಟು ಲಾಭ ತಂದು ಕೊಡುತ್ತೆ, ಅವ್ರದ್ದೇನು ಲಾಭ ತಂದು ಕೊಡುತ್ತೆ?
ನಾನು ಹಂಗೆ ಲೆಕ್ಕ ತೆಗೆದಿಲ್ಲ ಸರ್, ಒಂದು ವರ್ಷದ ಲೆಕ್ಕ ತೆಗಿತೇವೆ.
ಹಾಂ ಹಾಂ ಹಾಂ,
ಮೇ ತಿಂಗಳಿಗೆ ಮುಂದಲ ಮೇದಿಂದ ಈ ಮೇಕ್ ಮೂವತ್ತು ಲಕ್ಷ ರೂಪಾಯಿ ತೆಗಿತೀವಿ ನಾವು,
ಅವ್ರದ್ದಾದರೆ ಖರ್ಚೇ ಇಲ್ಲದೆ ಮೂವತ್ತು ಲಕ್ಷ ರೂಪಾಯಿ ಬರ್ತದೆ.
ತೆಗಿತಾರ ಅವರು.
ಅದೇ ಅದೇ ನೀವು ಖರ್ಚು ಖರ್ಚು ಎಷ್ಟು ತೆಗಿತೀರಿ ಅದರಲ್ಲಿ?
ಅದರಲ್ಲಿ ಖರ್ಚು ಒಂದು ಫೋರ್ ಇದನ್ನ ಖರ್ಚು ಹೋಗ್ತೈತೆ ರೀ, one twenty five percent.
Twenty five percent ಖರ್ಚು ಹೋಗುತ್ತೆ ಅವರದ್ದು.
ಹಾಂ,
ನಿಮ್ಮದು?
ಖರ್ಚು ಇರಲ್ಲ ಸರ್ ನಮ್ಮದು.
ಹಾಂ, ನಿಮ್ಮದು ಏನು?
ನಮ್ಮದು ಹೌದು, ನಮ್ಮದು ಬರೀ ನಮ್ಮದು ಶ್ರಮ ಅಷ್ಟೇ ಸರ್ ನಮ್ಮ ಮನೆಯವ್ರದ್ದು. ನಾವು ಹೊರಗಲಿಂದ ಏನು ತರೋದಿಲ್ಲ ಸರ್, ಯಾವುದು ರಾಸಾಯನಿಕ ಗೊಬ್ಬರ ಇಲ್ಲ, ಕೆಮಿಕಲ್ ಇಲ್ಲ.
ಹಾಂ
ನಾವು ದೇಶಿ ಆಕಳದಿಂದ ಸಗಣಿ ಗೊಬ್ಬರ ಮತ್ತು ಗೋಕೃಪಾಮೃತ, ಜೀವಾಮೃತ, ನಾವು ಆಮೇಲೆ ಪ ಕೀಟನಾಶಕನೂ ನಾವು ಇದರಲ್ಲಿ ತಯಾರು ಮಾಡ್ಕೊಂತೀವಿ ಸರ್.
ಹಾಂ, ಒಟ್ಟು ರಾಸಾಯನಿಕಗಳನ್ನಾಗಲಿ ಅಥವಾ ಕೆಮಿಕಲ್ಗಳನ್ನಾಗಲಿ ನೀವು ಬಳಸೋದೇ ಇಲ್ಲ.
ಹೌದು ಹೌದು, ಬಳಸೋದಿಲ್ಲ ಸರ್, ಬಳಸೋದಿಲ್ಲ ಬಳಸೋದಿಲ್ಲ.
ಓಕೆ ಓಕೆ ಓಕೆ.
ಇವರು ಸ್ವತಃ ಮಾಡ್ಕೊಂತಾರೆ ಸರ್ ಇದನ್ನ.
ಹ್ಞೂ
ಇದನ್ನ ರಾಸಾಯನಿಕ ಈಗೇನು ಸಿಂಪಡಣೆ ಮಾಡ್ಬೇಕಲ್ಲ, ಅದನ್ನ ಗೋ ಆಮದ್
ಹ್ಞೂ
ಏನೇನು ಹಾಂ
ಮಾ ಇದರಿಂದ ಉಚ್ಚಿಂದ ಇವ್ರು ಸ್ವಂತ ಮಾಡ್ಕೊಂತಾರೆ ಅದು ಗೋಮೂತ್ರದಿಂದ.
ಹ್ಞೂ ಗೋಮೂತ್ರದಿಂದ. ಹಾಂ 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 ಹಾಂ,
ನಾವು ಹಂಗಿಲ್ಲ, ನಾವು ಇದನ್ನ ತಂದ ಬಿಡ್ತೇವೆ ರೀ,
ಮಾರಕ್ಕೆ
ಕೆಮಿಕಲ್ ಮಾರಾಟ ತರ್ತೀರಿ, ಹಾಗಾಗಿ ಖರ್ಚು ನಿಮ್ಮದು ಜಾಸ್ತಿ.
ಮಾರಕ ತಂದು ತರ್ತೇವೆ ಜಾಸ್ತಿ.
ಸರ್. ಇದು ಒಂದೆಲಗ, ಇದನ್ನ ಹಾಕಿವಿ ಸರ್.
ಹಾಂ
ಇದು ಎಲ್ಲ ಫುಲ್ಲು ಏನು ಕಳಿನೇ ಇಲ್ಲ ಸರ್.
ಹಾಂ
ನಮ್ಮ ಭೂಮಿಗೆ ಒಳ್ಳೆ ರಕ್ಷಣೆ, ಕಳಿ ಬರೋದಿಲ್ಲ.
ಹ್ಞೂ ಹಾಂ, ಮುಚ್ಚಿಗೆ ಮಲ್ಚಿಂಗ್.
ಮಲ್ಚಿಂಗ್ ಮಲ್ಚಿಂಗ್ ಒಳ್ಳೆ ನ್ಯಾಚುರಲ್ ಮಲ್ಚಿಂಗು Natural mulching.
ಓಕೆ, ಓ ಸೂಪರ್.
ನಾವು ಹೊರಗಲಿಂದ ತೊಗೊಂಬಂದು ಏನು ಮುಚ್ಚೋದು ಬೇಡ.
ಇದನ್ನ ಎಲ್ಲಿಂದ ಕಲ್ತ್ರಿ ಈ ಥರದ ಪದ್ಧತಿಯನ್ನು?
ಇದು ಸರ್ ನಾವು ಏನು ಮಾಡಿದ್ವಿ, ಒಂದು ರೈತರ ಹತ್ರ ಒಂದು ಎರಡು ಸಸಿ ಸಿಕ್ತಿದ್ದು ಈಗ ಒಂದು ಎರಡು ಮೂರು ವರ್ಷ ಮೂರು ವರ್ಷದಿಂದ.
ಹಾಂ ಹಾಂ
ಅದನ್ನು ತೊಗೊಂಬಂದು ನಾನು ಎಲ್ಲಿ ಹೋದ್ರು ಬೇರೆ ಕಡೆ ಹೋಗ್ತಿರ್ತೇನೆ ಸರ್, ಎಲ್ಲಿ ಹೋದ್ರೆ ರೈತರ ಹತ್ರ ಏನೋ ಒಂದು ವಿಶೇಷತೆ ಇದ್ರೆ ಅದನ್ನು ತೊಗೊಂಡು ಬರ್ತಿದ್ದೆ ನಾನು.
ಹಾಂ ಓಕೆ ಓಕೆ
ತೊಗೊಂಡು ಬರ್ತಿದ್ದೆ, ತೊಗೊಂಡು ಬಂದು ಇದನ್ನ ಹಾಕಿದೆ, ಒಂದು ಕಡೆ ಹಾಕಿದೆ, ಅದು ಚಲೋ ಬರಕತ್ತು.
ಹಾಂ
ಮುಂದೆ ಅದು ಅಲ್ಲಿ ಹುಲ್ಲು ಬರಲಿಲ್ಲ, ಅಲ್ಲಿ ಒಳ್ಳೆ ಇದು ಕಾಣಕತ್ತು. ಹಿಂಗಾಗಿ ನಾ ಏನು ಮಾಡಿದೆ ಸರ್, ಮಳೆ ಹತ್ತಿದಾಗ ಎಲ್ಲ ಕಡೆನೂ ಇದನ್ನ ತೊಗೊಂಡು ತೊಗೊಂಡು ಹಾಕಿಬಿಟ್ಟೆ, ನಾಟಿ ಮಾಡಿಬಿಟ್ಟೆ
ನಾಟಿ ಮಾಡಿದ್ರಿ. ಏನೇನು ಬೆಳೆಗಳಿವೆ ಭೀಮಣ್ಣವರೇ ನಿಮ್ಮ ತೋಟದಲ್ಲಿ ಈಗ?
ಸರ್. ನಮ್ಮಲ್ಲಿ ಸರ ಇದು ಮೇನ್ ಪೇರ್ಲೆ ಸರ್, ಒಂಬತ್ತು ಎಕರೆ ಸರ್ ಇದು, ಒಂಬತ್ತು ಎಕರೆ.
ಒಟ್ಟು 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 ಎಷ್ಟು ಎಕರೆ ನಿಮ್ಮದು? ಹಾಂ,
ಇದರಲ್ಲಿ ಒಂದು ಸಾವಿರ ಪೇರ್ಲೆ ಇದೆ ಸರ್.
ಒಂದು ಸಾವಿರ ಪೇರ್ಲೆ.
ಹೌದು ಸರ್.
ಹಾಂ, ಆಮೇಲೆ?
ಆಮೇಲೆ ನಾಲ್ಕುನೂರು ತೆಂಗಿನ ಗಿಡ ಐತೆ ಸರ್.
ಓಕೆ
ಆಮೇಲೆ ನೂರ ಎಂಬತ್ತು ಚಿಕ್ಕು ಐತೆ ಸರ್.
ಓಕೆ.
ಒಂದು ಎಪ್ಪತ್ತು ಬೆಟ್ಟದ ನೆಲೆ ಐತೆ ಸರ್.
ಹ್ಞೂ
ಒಂದು ಎಂಬತ್ತು ಜಂಬೂ ನೇರಳೆ ಐತೆ ಸರ್.
ಹ್ಞೂ
ಒಂದು ಎರಡು ನೂರು ಸೀಡ್ಲೆಸ್ ಲಿಂಬು ಐತೆ ಸರ್.
ಹ್ಞೂ
ಆಮೇಲೆ ಮತ್ತು ಸ್ವಲ್ಪ ಬೇರೆ ಬೇರೆ ಅದಾವೆ ಸರ್. ಇದು ಆರೆಂಜು, ಮೋಸಂಬಿ,
ಹ್ಞೂ
ಅಂಜೂರ ಅವೆಲ್ಲ ಸ್ವಲ್ಪ ಸ್ವಲ್ಪ ಅದಾವೆ ಸರ್.
ಹ್ಞೂ
ಆಮೇಲೆ ಈ ಕಾಡು ಗಿಡನ ಐತೆ ಸರ್, ದಾಲ್ಚಿನ್ನಿ ಸ್ವಲ್ಪ ಎಲ್ಲ ಐತೆ.
ಹ್ಞೂ
ಆಮೇಲೆ ಏಲಕ್ಕಿ, ಆಮೇಲೆ ಲವಂಗ, ಇವನ್ನೆಲ್ಲ ಸ್ವಲ್ಪ ಸ್ವಲ್ಪ ಎಲ್ಲ ಹಾಕಿವಿ ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಔಷಧಿ ಸಸ್ಯ ಐತೆ ಸರ್ ಒಂದಿಷ್ಟು, ನೆಲ್ಬೇವು, ಆಮೇಲೆ ಇನ್ನೂ ಅದಾವೆ ಸರ್ ಒಂದು ಒಂದು ಹತ್ತು ಹದಿನೈದು.
ಹ್ಞೂ ಹ್ಞೂ ಸೊ ಇವನ್ನೆಲ್ಲ ಮಾರ್ಕೆಟಿಂಗ್ ಎಲ್ಲಿ ಎಲ್ಲಿ ಮಾಡ್ತೀರಿ?
ಮಾರ್ಕೆಟಿಂಗ್ ಇಲ್ಲ ಸರ್. ಏನು ಸರ್ ನಮ್ಮದು ಬೆ ಬೆಳೆನ ನಮ್ಮದು ಸರ ರೈಲ್ವೆ ಸ್ಟೇಷನ್ ಐತೆ ಸರ್, ಕಳಸೂರು ರೈಲ್ವೆ ಸ್ಟೇಷನ್ ಐತಿ.
ಹಾಂ ಹ್ಞೂ
ಪೇರ್ಲ ರೈಲ್ವೆ ಅವರು ಬೆಳಗ್ಗೆ ಬಂದು ಎಂಟೂರಿಗೆ ಒಂದು ಟ್ರೈನ್ ಐತಿ, ಎಂಟೂರಿಗೆ ತೊಗೊಂಡು ಹೋಗ್ಬಿಡ್ತಾರೆ ಸರ್.
ಹ್ಞೂ
ಅವರು ಹರಿಹರ, ದಾವಣಗೆರೆ, ರಾಣೆಬೆನ್ನೂರು ಹಿಂಗೆಲ್ಲ.
ಸೊ ತೋಟದಲ್ಲೇ ನೀವು ಅದರ ಬೆಳೆಯನ್ನು ಮಾರಾಟ ಮಾಡ್ತೀರಿ.
ಹೌದು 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 ನೇರವಾಗಿ ಮಾರಾಟ.
ಸೊ ನೀವು ಹೇಳಿದ ಬೆಲೆಗೆ ಅವರು ತಂದುಕೊಳ್ತಾರೆ.
ಹೌದು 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 ಸರ್.
ಹೌದು. ಹೇಗೆ, ಯಾವ ದರದಲ್ಲಿ ಮಾರಾಟ ಮಾಡ್ತೀರಿ?
ಸರ್ ಮಾರ್ಕೆಟಿನ ದರ ನೋಡ್ತೇವೆ ಸರ್, ಅಲ್ಲಿ ಮಾರ್ಕೆಟಲ್ಲಿ ಮಾರ್ಕೆಟಿಂಗಿಂತ ಒಂದು ಐದು ಪರ್ಸೆಂಟ್ ನಾವು ಹೆಚ್ಚಿಗೆ ರೇಟ್ ಹೇಳ್ತೇವೆ.
ಹ್ಞೂ ಜಾಸ್ತಿ ಇಡ್ತೀರಿ, ಯಾಕೆಂದರೆ ನಿಮ್ಮದು ಶುದ್ಧ ಸಾವಯವ ಪದ್ಧತಿಯಲ್ಲಿ ಬೆಳೆದು.
ಸಾವಯವ ಜೊತೆಗೆ ಸರ್ ಕ್ವಾಲಿಟಿ ಇರ್ತದೆ ಸರ್, ಕ್ವಾಲಿಟಿ ಇರ್ತೈತಿ.
ಹಾಂ ಹ್ಞೂ ಹ್ಞೂ
ಅದ್ರ ಸಲುವಾಗಿ ನಾವು ಒಂದು ಐದು ಪರ್ಸೆಂಟ್ ಅವರು ಯಾರಿಗೂ ತೊಂದರೆ ಇಲ್ಲ, ಇವ್ರ ಮಾಲು ಕೆಡೋದಿಲ್ಲ, ಹೆಚ್ಚಿನ ಬೆಲೆಗೆ ಮಾರ್ತೈತೆ ಅಲ್ಲಿ ಅನ್ನೋ ಒಂದು ಕಾರಣಕ್ಕೆ ಅವ್ರಿಗೆ ಬಂದು ತೊಗೊಂಡು ಹೋಗ್ತಾರೆ ಸರ್.
ಹ್ಞೂ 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 ಹ್ಞೂ
ಅವ್ರ ಜೊತೆಗೆ ನಾವು ಒಂದು ಎಲ್ಲ ನಮಗೆ ಅಂತ ತೊಗೊಳಲ್ಲ, ಅವ್ರಿಗೂ ಒಂದು ರೂಪಾಯಿ ಉಳಿಬೇಕು ಅಂದ್ರೆ ನಾಳೆ ಬರ್ತಾರೆ ಅವರು.
ಹ್ಞೂ ಓಕೆ ಓಕೆ.
ಹಾಂ,
ಸೊ ಈ ವರ್ಷ ಯಾವ ದರ ಬಂದಿತ್ತು ನಿಮಗೆ ಪೇರ್ಲ ಫಾರ್?
ಪೇರ್ಲ ನಾಲ್ಕು ರೂಪಾಯಿ ಪೀಸ್ ಲೆಕ್ಕ ಕೊಡ್ತೇವೆ ಸರ್.
ಹಾಂ
ಪೀಸ್ ಲೆಕ್ಕ ನಾಲ್ಕು ರೂಪಾಯಿಗೆ ಒಂದು ದೊಡ್ಡ ಸೈಜು, ಎರಡು ರೂಪಾಯಿಗೆ ಒಂದು ಸಣ್ಣ ಸೈಜು, ಆ ದರದಲ್ಲಿ ಮಾರ್ತೀವಿ ಸರ್.
ಹ್ಞೂ ಓಕೆ. ಸೊ ತೆಂಗಿನಕಾಯಿ ಅಂದರೆ ಎಳ್ನೀರು?
ಏಳ್ನೂರ ಇಪ್ಪತ್ತೆರಡು ರೂಪಾಯಿ ಸದ್ಯ ಇಪ್ಪತ್ತೆರಡು ರೂಪಾಯಿ ಕೊಡತ್ತೀವಿ ಸರ್.
ಓಕೆ ಓಕೆ. ಸೊ ಒಳ್ಳೆ ದರ ಸಿಕ್ಕಿದೆ ನಿಮಗೆ.
ಹೌದು ಹೌದು ಸರ್, ಹೌದು.
ಖರ್ಚು ಅಂದಾಜು ಎಷ್ಟು ಬರ್ತದೆ?
ಖರ್ಚು ಇಲ್ಲ ಸರ್, ನಮ್ಮದು ಖರ್ಚು ಏನಂದ್ರೆ ಏನು ಇಲ್ಲ ಸರ್, ನಮ್ಮ ನಮ್ಮ ಕೆಲಸ ಬಿಟ್ಟು ಖರ್ಚಿಲ್ಲ.
ಸೊ ನೀವು ಅಣ್ಣ ತಮ್ಮ ತಮ್ಮ ದುಡಿಯೋದು ಬಿಟ್ಟರೆ?
ಹೌದು, ನಾವು ಮೂರು ಜನ ಅಣ್ಣ ತಮ್ಮಂದರು ಒಟ್ಟಿಗೆ ಅದಾವ ಸರ್. ನಾವು ಮನೆಯನ್ನು ಹೆಣ್ಮಕ್ಳು ಗಂಡ್ಮಕ್ಳು ಅಷ್ಟರು ಎಲ್ಲ ಸೇರಿ ನಮ್ಮ ದುಡಿಯೋದೇ ಖರ್ಚು, ನಮ್ಮ ಶ್ರಮನೇ ಖರ್ಚು,
ಹಾಂ, <laughs> ಅಷ್ಟೇ. ಶ್ರಮದ ಹೊರತುಪಡಿಸಿ ಯಾವುದೇ ಖರ್ಚುಗಳು ಇಲ್ಲ.
ಯಾವುದೇ ಖರ್ಚಿಲ್ಲ ಸರ್. ಅಂದ್ರೆ ನಮ್ಮಲ್ಲಿ ಅದೇ ಇರ್ತದೆ ಸರ್, ದೇಶಿ ಆಕಳದ ಸರ್, ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ, ಗೋ ಹತ್ತು ಅದಾವೆ ಸರ್, ಎಂಟು ಅದಾವೆ, ಎಂಟು ಅದಾವೆ ಸರ್.
ಹಾಂ, ಎಷ್ಟು ಆಕಳಿದೆ ನಿಮ್ಮಲ್ಲಿ? ಓಕೆ ಓಕೆ. ಹಾಂ
ನಾವು ಅದು ಜೀವಾಮೃತ, ಗೋಕೃಪಾಮೃತ ಅಂತ ನೀರು ಹಾಕ್ಬಿಡ್ತೀವಿ, ಸಿಂಪಡಣೆ ಮಾಡ್ತೀವಿ.
ಹಾಂ.
ಅದರಿಂದ ನಮ್ಗೆ ಖರ್ಚಿಲ್ಲ ಸರ್.
ದಾರ್ಶನಿಕನಂತೆ ಮಾತನಾಡುವ ಭೀಮಣ್ಣ ಉಳುಮೆಯ ನಂತರ ಬೀಜಾಮೃತ, ಜೀವಾಮೃತ ಬಳಸಿ ಬಿತ್ತನೆ ನಡೆಸುತ್ತಾರೆ.
ಕೃಷಿಗೆ ಬೇಕಾಗುವ ಸಾವಯವ ವಸ್ತುಗಳನ್ನು ತಮ್ಮ ಜಮೀನಿನಲ್ಲಿಯೇ ತ್ಯಾಜ್ಯ ವಸ್ತುಗಳಿಂದ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ತಾವೇ ಸ್ವತಃ ಸಿದ್ಧಪಡಿಸಿಕೊಳ್ಳುತ್ತಾರೆ. ರೈತರು ಖರ್ಚನ್ನು ಕಡಿಮೆ ಮಾಡಿಕೊಂಡಷ್ಟು ಹೆಚ್ಚಿನ ಲಾಭ ಪಡೆದು ಆರ್ಥಿಕ ನಷ್ಟದಿಂದ ಪಾರಾಗಲು ಸಾಧ್ಯ ಎಂಬ ಅನುಭವವನ್ನು ಬಿಚ್ಚಿಡುತ್ತಾ ಕಳೆದ ಹತ್ತು ವರ್ಷಗಳಿಂದ ಜಮೀನಿಗೆ ಕ್ರಿಮಿನಾಶಕ ರಾಸಾಯನಿಕ ಗೊಬ್ಬರವನ್ನು ಸೋಂಕಿಸಲೇ ಇಲ್ಲ ಎನ್ನುವಾಗ ಮೂಡುವ ಹೆಮ್ಮೆ ಭೀಮಣ್ಣನವರ ಕಣ್ಣಲ್ಲಿ ಮಿನುಗುತ್ತದೆ. ಬೆಳೆಗಳಿಗೆ ಬರುವ ಕೀಟಗಳ ನಿಯಂತ್ರಣಕ್ಕೆ ಬೇವಿನ ಸೊಪ್ಪು, ಹಾಗಲಕಾಯಿ ಎಲೆ, ಹೊಂಗೆ, ಸೀಬೆ ಚಿಗುರು, ಸೀತಾಫಲ, ಪಪ್ಪಾಯಿ ಎಲೆ, ದತ್ತೂರಿ, ಪರಂಗಿ ಎಲೆಗಳನ್ನು ಒನಕೆಯಲ್ಲಿ ಕುಟ್ಟಿ ಕೊಳೆಸಿ ಅದಕ್ಕೆ ನಾಟಿ ಹಸುವಿನ ಮಜ್ಜಿಗೆ ಜೊತೆ ಜೀವಾಮೃತ ಸೇರಿಸಿ ರೋಗ ಪೀಡಿತ ಗಿಡಗಳಿಗೆ ಸಿಂಪಡಿಸುತ್ತಾರೆ. ಜತೆಗೆ ಗೋಮಯ ಹಾಗೂ ಗೋಮೂತ್ರವನ್ನು ಸೇರಿಸಲು ಮರೆಯುವುದಿಲ್ಲ ಎನ್ನುತ್ತಾರೆ ಭೀಮಣ್ಣ. ತಿಂಗಳಿಗೆ ನಾಲ್ಕು ಬಾರಿ ಮಾತ್ರ ನೀರು ಹರಿಸುತ್ತೇನೆ. ಪ್ರತಿದಿನ ಬೆಳಗ್ಗೆ ಎಂಟಕ್ಕೆ ಜಮೀನಿಗೆ ಹೋದರೆ ಸಂಜೆ ಆರರ ತನಕ ಭೂಮಿಯ ಒಡನಾಟದಲ್ಲೇ ನಾವು ಮೂವರು ಸಹೋದರರು ಕಳೆಯುತ್ತೇವೆ. ಕೃಷಿಯಲ್ಲೇ ಖುಷಿ ಕಾಣುವುದು ನಮಗೆ ಅಭ್ಯಾಸವಾಗಿ ಹೋಗಿದೆ ಎನ್ನುತ್ತಾರೆ ಭೀಮಣ್ಣನವರು.
ಕೀಟನಾಶಕ ಸರ್ ಇದು. ಸರ್ ಇದರಲ್ಲಿ ಬೇವಿನ ತಪ್ಪಲ, ಗೋಮೂತ್ರದಲ್ಲಿ ಬೇವಿನ ತಪ್ಪಲ, ಗುಂಟೂರು ಮೆಣಸಿನ್ಕಾಯಿ ಅವನ್ನೆಲ್ಲ ಹಾಕಿ ಕಳಿ ಹಾಕಿವಿ ಸರ್.
ಹಾಂ ಹ್ಞೂ ಹ್ಞೂ
ಆಮೇಲೆ ಹೊಂಗೆ ಎಲೆ, ಇದು ಒಂದು ಬ್ಯಾರಲ್ಗೆ ನಾವು ಒಂದು ಹತ್ತು ಕೆ ಜಿ ಅಷ್ಟು ಇದು ಹಾಕ್ತೀವಿ ಸರ್.
ಎಷ್ಟೆಷ್ಟು ಹಾಕ್ತೀರಿ?
ಏನು ಬೇವಿನ ತಪ್ಪಲ ಒಂದು ಮೂರು ನಾಲ್ಕು ಕೆ ಜಿ ಮೆಣಸಿನ್ಕಾಯಿ ಹಾಕ್ತೀವಿ ಸರ್,
ಹ್ಞೂ ಸೊ ಮೂರ್ನಾಲ್ಕು ಕೆ ಜಿ ಮೆಣಸಿನಕಾಯಿ, ಬೇವಿನ ಎಲೆ.
ಬೇವಿನ ಎಲೆ ಇವನ್ನೆಲ್ಲ ಹಾಕಿ ಒಂದು ತಿಂಗ್ಳುಗಟ್ಟಲೆ ಕಳಿತೀವಿ, ಕಳಿ ಹಾಕ್ಬಿಡ್ತೀವಿ ಸರ್.
ಓಕೆ
ಕಳಿ ಹಾಕ್ತೀವಿ.
ಓಕೆ ಹಾಂ
ಕಳಿ ಹಾಕಿದ ನಂತರ ಇದನ್ನು ನಾವು ಸಿಂಪಡಣೆ ಮಾಡ್ತೀವಿ.
ಇದೇನು ಕ್ರಿಮಿನಾಶಕ?
ಹಾಗೆ ಹಾಂ ಕೀಟನಾಶಕ.
ಸೊ ಇದರಿಂದಾಗಿ ಯಾವುದೇ ಇದು
ಹೌದು, ಕೀ ಇದು ಸರ್ ಕೀಟನಾಶಕ ಜೊತೆಗೆ ಬೆಳೆ ಪ್ರಚೋದಕನೂ ಇರ್ತದೆ ಸರ್ ಇದರಲ್ಲಿ.
ಹಾಂ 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 ಹಾಂ
ಅಂದರೆ ನಾವು ಗೋಮೂತ್ರ ಇರ್ತೈತಲ್ಲ, ಗೋಮೂತ್ರ ಅದು ಯೂರಿನ್ ಕಾಂಟೆಂಟ್ಸ್ ಅಂತ ಇರ್ತದೆ ಸರ್.
ಹಾಂ ಗೋಮೂತ್ರ ಮತ್ತು ಬೇವು ಮತ್ತು ಮೆಣಸಿನಕಾಯಿ.
ಮತ್ತು ಮೆಣಸಿನ್ಕಾಯಿ, ಇದಕ್ಕೆ ಬೆಳ್ಳುಳ್ಳಿ ಹಾಕ್ತೀವಿ ಸರ್.
ಹಾಂ, ಮತ್ತಿನ್ನೇನು ಹಾಕ್ತೀರಿ ಅದಕ್ಕೆ?
ಬೆಳ್ಳುಳ್ಳಿ ಹಾಕ್ತೀವಿ, ಬೆಳ್ಳುಳ್ಳಿ ಹಾಕ್ತೀವಿ.
ಹೇಳಿ, ಯಾವುದ್ಯಾವುದನ್ನು ಹಾಕ್ತೀರಿ?
ಆಮೇಲೆ ತಂಬಾಕು ಹುಡಿ ಹಾಕ್ತೀವಿ ಸರ್.
ಹಾಂ, ಯಾವ್ಯಾವ ಪ್ರಮಾಣದಲ್ಲಿ, ಶೇಕಡ ಅನುಪಾತ?
ಅವನ್ನೆಲ್ಲ ಹಾಕಿ ಕಳಿ ಹಾಕ್ತೀವಿ ಸರ್. ಹಾಂ ಹಾಂ ಒಂದು ಒಂದು ಇದು ಬೇವಿನ ಎಲೆ ಹತ್ತು ಕೆ ಜಿ, ಒಂದು ಮೂರು ನಾಲ್ಕು ಕೆ ಜಿ ಗುಂಟೂರು ಮೆಣಸಿನ್ಕಾಯಿ.
ಹಾಂ ಹಾಂ
ಇದು ಒಂದು ಕಷಾಯ, ಇದು ಒಂದು.
ಓಕೆ ಹಾಂ ಹಾಂ
ಇನ್ನೊಂದು ಹೊಂಗೆ ಎಲೆ, ಎಕ್ಕದ ಎಲೆ ಇವನ್ನೆಲ್ಲ ಹಾಕ್ತೇವೆ ಸರ್.
ಹಾಂ ಹಾಂ
ಅವನ್ನ ಹಾಕಿ ಅವು ಅದ್ರಾಗ ಅದನ್ನು ಒಂದು ತಿಂಗ್ಳುಗಟ್ಟಲೆ ಕಳೆಯಕ್ಕೆ ಬಿಡ್ತೇವೆ ಸರ್.
ಹ್ಞೂ
ಕಳೆಯಕ್ಕೆ ಬಿಟ್ಟು ಅದನ್ನು ಅದನ್ನು ಸಿಂಪಡಣೆ ಮಾಡ್ತೀವಿ.
ಹ್ಞೂ
ಬೆಳ್ಳುಳ್ಳಿ, ಗುಂಟೂರು ಮೆಣಸಿನ್ಕಾಯಿ ಮತ್ತು ತಂಬಾಕ ಒಂದು ನಾಲ್ಕು ಕೆ ಜಿ ಮೆಣಸಿನ್ಕಾಯಿ, ನಾಲ್ಕು ಕೆ ಜಿ ಬೆಳ್ಳುಳ್ಳಿ, ಒಂದು ಎರಡು ಕೆ ಜಿ ತಂಬಾಕದ ಹುಡಿ, ಇದನ್ನು ಒಂದು ಬ್ಯಾರಲ್ ಹಾಕಿ ಕಳಿ ಹಾಕ್ತೇವೆ ಸರ್.
ಹ್ಞೂ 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 ಓಕೆ
ಇದನ್ನು ಒಂದು ಬ್ಯಾರಲ್ ಪೂರ ಕೈ ಹಾಕ್ತೀವಿ. ಒಂದೊಂದು ಟೈಮ್ನಾಗ ಒಂದೊಂದನ್ನು ಸಿಂಪಡಣೆ ಮಾಡ್ತೇವೆ ಸರ್ ನಾವು.
ಓಕೆ, ಎಲ್ಲವೂ ಕೀಟನಾಶಕ ಆಗಿ ಕೆಲಸ ಮಾಡ್ತವೆ.
ಹೌದು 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 ಹೌದು. ಕನೇರಿ ಮಠದ ಅಜ್ಜರು ಹೇಳ್ತಾರೆ ಸರ್, ಭೂಮಿ ಇಟ್ಕೊಂಡು ತರಕಾರಿ ಚೀಲ ಹಿಡ್ಕೊಂಡು ಹೋಗ್ತಾನಂದ್ರೆ ಅವ್ರು ರೈತನಲ್ಲ.
ಹ್ಞೂ ಕರೆಕ್ಟ್.
ನಮ್ಮ ಭೂಮಿನ ಎಲ್ಲ ಬೆಳೆ ಕೊಡಂಗೈತೆ ಸರ್, ಎಲ್ಲ ಬೆಳ್ಕೊಂಡಂಗೈತಿ. ಅದಕ್ಕೆ ಸರ್ ಈಗ ಬಂದು ಏನಾಗೈತೆ ಅಂದ್ರೆ ಸರ್, ನಮ್ಮಲ್ಲೇ ತಾಳ್ಮೆ ಕಡಿಮೆ ಆಗೈತೆ ಸರ್, ಶ್ರಮನೂ ಕಡಿಮೆ ಆಗೈತೆ ಸರ್.
ಶ್ರಮನೂ ನಾವು ಸರ ಇವತ್ತು ಬೆಳಗ್ಗಿಂದ ಸಾಯಂಕಾಲ ತನಕ ಹೊಲದಾಗ ಕೆಲಸ ಮಾಡಿದ್ರೆ ರೈತ. ನಾವು ಸೈಕಲ್ ಮೋಟ್ರ್ ತೊಗೊಂಡು ಒಂದು ತಾಸು ಹೋಗಿ ಹೊಳ್ಳಿ ಬಂದ್ಬಿಡ್ತೀವಿ ಸರ್. ಆಮೇಲೆ ನಾವು ಮಾಡಕತ್ತಿರೋ ಬೆಳೆನೂ ನಾನು ತಪ್ಪದು ಒಪ್ಪು ಗೊತ್ತಿಲ್ಲ, ದರಿದ್ರ ಬೆಳೆಗೆ ಅನ್ಕೊಳಕತ್ತೀವಿ ಸರ್ ನಾವು.
ಹ್ಞೂ
ನಿರಂತರ ಭೂಮಿ ಒಳಗಿದ್ರೆ ಕೃಷಿ ಸರ್ ಅದು.
ಹ್ಞೂ
ನಾವು ಈಗ ಗೋ ಗೋವಿನ ಜೋಳ ಸರ್, ಈಗೆಲ್ಲ ಭೂಮಿ ಹೊಡ್ಯೋಕ್ಕೂ ಟ್ಯಾಕ್ಟ್ರು, ಬಿತ್ತಕ್ಕೂ ಟ್ಯಾಕ್ಟ್ರು, ಕಟಾವು ಮಾಡೋಕ್ಕೂ ಟ್ಯಾಕ್ಟ್ರು.
ಹ್ಞೂ
ನಾವು ಕೆಲಸನೇ ಇಲ್ಲ ನಮ್ಮದು. ಆಮೇಲೆ ನಾವು ಬಂದಿದ್ದು ಊಟ ಆದಾಯನ ಅಲ್ಲಿಂದ ತೊಗೊಂಡು ಬಂದಿರ್ತೀವಿ ಮತ್ತು ಹೊಳ್ಳಿ ಅಲ್ಲೇ ಕೊಡ್ತೀವಿ. ಆಮೇಲೆ ಸರ್ ನಾವು ತರೋದು ಭೂ ನಾವು ಸರ್ ನೋಡ್ರಿ ಸರ್ ಪರಿಸ್ಥಿತಿ ಹೆಂಗೈತೆ ಅಂದ್ರೆ, ನಾವು ರೈತರು ಏನೋ ಭೂಮಿ ಹಾಕಕ್ಕೆ ತರ ತರ್ಬೇಕಂದ್ರೆ ರಿಟೇ ರಿಟೇಲ್ನಾಗ ತರ್ಬೇಕು ನಾವು.
ಹೌದು, ರೀಟೇಲ್ ಹ್ಞೂ
ರಿಟೇಲ್ ರೇಟು ಅವರು ಒಂದು ಕೆ ಜಿಗೆ ಎಷ್ಟು ಹೇಳ್ತಾರೆ ಅಷ್ಟೇ ತರಬೇಕು.
ಹ್ಞೂ
ಆದ್ರೆ ನಾವು ಬೆಳೆದಿದ್ದು ಬೆಳೆ ನಾವು ಕೊಡ್ಬೇಕಾದ್ರೆ ಹೋಲ್ಸೇಲು.
ಅದರ ಬದಲು ನೀವು ನಿಮ್ಮ ಹೊಲದಲ್ಲೇ ನೀವು ಕಟ್ಟಿದ ದರಕ್ಕೆ ಅವ್ರು ತಗೊಳ್ಳೋ ಹಾಗೆ ಆಗಬೇಕು.
ಹಾಂ ಹಾಂ ಒಮ್ಮಕ್ಳೇ ಆಗಲ್ಲ ಸರ್.
ಕರೆಕ್ಟ್.
ಆ ಹಂತ ಹಂತಂದ್ರೆ ಬರ್ಬೇಕು ಸರ್. ನಾವು ಒಂದು ನಾವು ಸಂಘಟನೆ ಮಾಡ್ಕೋಬೇಕು, ಒಂದು ಎಂಟು ಹತ್ತು ರೈತರು ಕೂಡ್ಕೋಬೇಕು.
ಹ್ಞೂ
ಒಂದು ನೀವೊಂದು ಬೆಳೆ ನೀವೊಂದು ಬೆಳೆ ಒಂದೊಂದು ಬೆಳೆನ ಈ ಸಂಸ್ಕರಣೆ ಮಾಡಿ ಅಥವಾ ಏನಾರು ಏನಾರ ಒಂದು ವ್ಯವಸ್ಥೆ ಅಂತ ಮಾಡ್ಕೋಬೇಕು ಸರ್.
ಮೌಲ್ಯವರ್ಧನೆ ಮಾಡಿ.
ಮೌಲ್ಯವರ್ಧನೆ ಏನಾರು ಒಂದು ಮಾಡ್ಕೋಬೇಕು ಸರ್. ಮಹಾವೀರ ಅಂತೇಳಿ ನಾವು ಮೂರು ಜನ ಅದ್ರಾಗ ಇವನು.
ಹಾಂ, ನಿಮ್ಮ ಜೊತೆಗೆ ಇರ್ತಾರೆ.
ಹಾಂ, ನಮಗೆ ಒಟ್ಟಿಗೆ.
ಓಕೆ, ನಮಸ್ಕಾರ ಮಹಾರವಿಯವರು.
ನಮಸ್ಕಾರ ಸರ್. ಸರ್ ಇವರು ನಮ್ಮ ತಮ್ಮ ಸರ್, ಇವನು ರಾಜು ಅಂತೇಳಿ ಮೂರನೇ ತಮ್ಮ ಇವನು.
ಹಾಂ ಹಾಂ ಹಾಂ.
ಅದು ತೆಂಗಿನ ಸ್ವಲ್ಪ ಕ್ಲೀನ್ ಮಾಡಾಕತ್ತಾನೆ ಸರ್ ಅದು.
ನೋಡಿದ್ರಲ್ಲ, ಜೀವಾಮೃತ ಬಳಕೆ, ಉಳುಮೆ ರಹಿತ ಕೃಷಿ, ತ್ಯಾಜ್ಯ ಮುಚ್ಚಿಗೆ, ಹನಿ ನೀರಾವರಿ ಪದ್ಧತಿ ಅಳವಡಿಕೆ ಇಂತಹ ಹಲವಾರು ಕ್ರಮಗಳಿಂದ ಕೃಷಿ ಕಾರ್ಮಿಕರ ಮೇಲಿನ ಅವಲಂಬನೆ ಕಡಿಮೆ ಮಾಡಿಕೊಂಡು ಎಲ್ಲ ಕೆಲಸಗಳಲ್ಲೂ ಕುಟುಂಬ ಸದಸ್ಯರೇ ನೆರವಾಗುತ್ತಾರೆ. ಹೀಗಾಗಿ ಅವರಿಗೆ ಕೃಷಿ ನಷ್ಟ ಎಂಬುದು ಕಂಡೇ ಇಲ್ಲ.